The flash floods swept through this peaceful village, turning hotels into heaps, homes into ruins, and left tourists stranded.
बाद जब हम ऊपर पहुंचे तो नीचे का पूरा थराली गांव खराब खत्म खत्म हो गया था जी।
A couple from Bengaluru barely made it.
तभी फर्स्ट land slide हुआ था, तो लोग बोल रहे थे कि आपका होटल ठीक है, बाकी जो आसपास वाले बिल्डिंग है वो सब बह गए।
ನಮಸ್ಕಾರ ವೀಕ್ಷಕರೇ, ರಾಜು ಅವರು ನಮ್ಮ ಜೊತೆ ಮಾತಾಡೋದಕ್ಕೆ ರೆಡಿ ಇದ್ದಾರೆ. Uttarakhand ದಲ್ಲಿ ಗುಡ್ಡ ಕುಸಿತ ಫುಲ್ ಒಂದು ಊರೇ ಮುಚ್ಚೋಯ್ತು. ಅದ್ರ ಬಗ್ಗೆ ಮಾತಾಡಿಸ್ಬೇಕಾಗಿತ್ತು. ಯಾಕಂದರೆ ಅವರು ಬಿಫೋರ್ ಹೇಳಿದರು ಒಂದು ಊರು ಮುಳುಗುತ್ತೆ ಅಂತ, ಅದು ಇದೇನಾ ಕೇಳೋದಿತ್ತು. ಹಾಗಾಗಿ ನಮಸ್ಕಾರ ರಾಜು ಅವರೇ.
ಹಾ, ನಮಸ್ತೆ ಸರ್.
ಈಗ ನೀವು ಹೇಳ್ದಾಗೆ ಕೆಲವೊಂದಷ್ಟು ಈ ನಮ್ಮ ಭಾರತದ ಈ ಈಶಾನ್ಯ ಮೂಲೆ ಆ ಭಾಗದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತವೆ. ಚೈನಾ ಆಗ್ಬೋದು, ಜಪಾನ್ ಆಗ್ಬೋದು, ಇತ್ತೆಲ್ಲನೂ ಕೆಲವೊಂದಷ್ಟು ಹೇಳಿದ್ರಿ. ಅದರಲ್ಲಿ ಸ್ಪೆಷಲಿ ಪೆಸಿಫಿಕ್ ಮಹಾಸಾಗರದ್ದು ಹೇಳಿದ್ರಿ, ಅದರದ್ದು ಡ್ಯಾಮೇಜ್ ಕಾಣಿಸ್ತು. ಮತ್ತು ಈಗ ನಮ್ಮ Uttarakhand ದಲ್ಲಿ ಹಿಮ ಅಂದರೆ ಹಿಮಾಲಯ ಭಾಗ, ಸೊ ಅಲ್ಲಿ ಕೂಡ ಒಂದು ಕಂಪ್ಲೀಟ್ ಒಂದು ಊರು ನಾಶ ಆಯಿತು. ಸೊ ಇದು ತುಂಬ ಡ್ಯಾಮೇಜ್ ಆಗಿತ್ತು. ನೀವು ಇದಕ್ಕೆ ಮೊದಲೇ ಒಂದು ಊರು ಮುಳುಗುತ್ತೆ ಕೂಡ ಅಂತ ಹೇಳಿದ್ರಿ, ಇದೇನಾ ಅದು, ಇಲ್ಲ ಇದು ಬಿಟ್ಟು ಬೇರೆ ಇನ್ಯಾವುದಾದ್ರೂ ಇದೆಯಾ? ಸೊ ಈ ಘಟನೆ ಬಗ್ಗೆ ಏನು ಹೇಳ್ಬೋದು?
ಹ್ಮ್ ಸರ್, ಹಂಗೆ ಒಂದು ಶ್ಲೋಕ.
ಹ್ಞೂ
ಶ್ಲೋ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪ ಶಾಂತಯೇ.
ಹ್ಞೂ
ಹ್ಮ್ ಹಂಗೆ ಸರ್, ಇವಾಗ ಮೊದ್ಲು ಹೇಳ್ದಂತೆ ಆ, ಇವಾಗ ಆಗ್ತಾ ಇದೆ.
ಹ್ಞೂ
ಹೋದ್ ವಿಡಿಯೋದಲ್ಲೂ ಹೇಳಿದ್ವಿ, ಇದು ಟ್ರಯಲ್ ಅಷ್ಟೇ, ಮುಂದೆ ಇನ್ನು ಜಾಸ್ತಿ ಆಗುತ್ತೆ ಈ ಭಾಗದಲ್ಲಿ ಅಂತ ಹೇಳಿದ್ವಿ.
ಹ್ಞೂ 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 ಹೌದು.
ಆ, ಇವಾಗ ಅದು ಆ, Uttarakhand ನ ಆ, ಧರಾಲಿ ಗ್ರಾಮದಲ್ಲಿ ಆಗೈತೆ ಇವಾಗ ಆಗಸ್ಟ್ ಐದರಲ್ಲಿ.
ಹ್ಞೂ ಹ್ಞೂ ಹಾಂ
land slide ಅಥವಾ ಗುಡ್ಡ ಕುಸಿತ, ಇದು ಕಂಟಿನ್ಯೂ ಆಗ್ತಾ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಚೈನಾದಲ್ಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ.
ಹ್ಞೂ ಹ್ಞೂ
ನಾವು ಹೇಳಿದ್ವಲ್ಲ ತೈವಾನಿಂದ ಈ ಮಾರ್ಗದಲ್ಲಿ
ಹ್ಞೂ
ಗಿಲ್ಗಿಟ್ ಆ ಕಡೆಯಿಂದ ಸೀದಾ ಈ ಕಡೆ ಒಂದು ಪೇಸಿಪಲ್ ಹೋಗಿ ಬಂದಿದ್ವಿ ಅಂತ.
ಹ್ಞೂ ಹ್ಞೂ ಹಾಂ ಹಾಂ ಬಿಫೋರ್ ಹೇಳಿದ್ರಿ, ಈ ವಿಚಾರ ಹೇಳಿದ್ರಿ.
ಅದೇ ಭಾಗದಲ್ಲಿ ಹ್ಮ್ ಅದೇ ಭಾಗದಲ್ಲಿ ಆಗ್ತಾ ಇದೆ ಇವಾಗ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸುನಾಮಿ ಬಗ್ಗೆ ಹೇಳಿದ್ವಿ, ಅದು ಇವಾಗ ಎರಡು ಸಾರಿ ಆಗಿದೆ. ಎಲ್ಲಿ ಹೇಳಿ ಹೋದ್ ವಿಡಿಯೋದಲ್ಲಿ ಹೇಳ್ದಂತೆ ಅಲಾಸ್ಕಾ, ರಷ್ಯಾ ಮತ್ತೆ ಜಪಾನ್ ಸೈಡ್ ಅಲ್ಲಿ.
ಹ್ಞೂ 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 ಹ್ಞೂ
ಇವಾಗ ಏನಂದ್ರೆ ಸರ್, ಇದು ಜಾಸ್ತಿ land slide ಆಗೋದು, ಇವೆಲ್ಲ ಬೆಟ್ಟ ಬೆಟ್ಟ ಕುಸಿತ ಆಗೋದು ಹ್ಮ್ ಪಂಚಭೂತಗಳಿಂದ ಕಂಟಿನ್ಯೂ ಆಯ್ತಾ ಇರ್ತದೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಆ ಅದು ಸುಮಾರು ಎಂಟು ವರ್ಷ ಗಂಟು ಆಗುತ್ತೆ ಅಂತ ಹೇಳಿದ್ವಿ.
ಹ್ಞೂ
ಇವಾಗ ಏನಂದ್ರೆ ಈಗ ಕಲಿ ನಮ್ಮ ಘಟೋತ್ಕಚ ಹುಟ್ಟಿ ಬೆಳೆದ ಮನೆಯಲ್ಲಿ ಆ ಪಕ್ಕದಲ್ಲಿ ಅವರು ನಿಗೂಢವಾಗಿ ಬಂದ್ಬಿಟ್ಟಿದ್ದಾರೆ ವೆಂಕಟೇಶ್ವರ ಸ್ವಾಮಿ.
ಹ್ಞೂ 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 ಹ್ಞೂ
ಆ ಆದ್ರೆ ಮೇಲ್ಗಡೆ ಆ ಜಾಗದಲ್ಲಿ ಹೊಸಲು ಅಂತೀವಲ್ಲ, ಹೊಸ್ತಲು,
ಹೊಸ್ತಿಲು ಬಾಗಿಲ್ದು. ಹ್ಞೂ
ಅಲ್ಲಿ ತಲೆ ಹಾಕೊಂಡು ಒದ್ದಾಡ್ತಾ ಇದೆ. ನನ್ನನ್ನು ಸಂಹಾರ ಸಂಹಾರ ಮಾಡ್ಕೊ ಬರ್ತಾ ಇದ್ದಾರೆ ಕಲ್ಕಿ ಪರಮಾತ್ಮ.
ಹ್ಞೂ ಹ್ಞೂ ಹ್ಞೂ
ನೀವು ನಾನು ಹೋಗಲ್ಲ, ರಕ್ಷಣೆ ಮಾಡಿ ಅಂತ ಅವರು ಸ್ಮರಣೆ ಮಾಡ್ಕೊಂಡು ಅಳ್ತಾ ಇದ್ದಾರೆ ದುಃಖದಿಂದ.
ಹ್ಞೂ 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 ಹ್ಞೂ
ಇವಾಗ ಏನಾಗಿದ್ದಾರೆ, ಮೊದ್ಲು ಸ್ವಲ್ಪ ಸ್ಟ್ರೆಂತ್ ಇದ್ಲು ಅವಳು, ಹೆಂಗಸು ರೂಪದಲ್ಲಿದ್ದಾರೆ ಅಂತ ಹೇಳಿದ್ವಿ.
ಹ್ಞೂ ಹಾಂ ಹಾಂ ಓಕೆ.
ಇವಾಗ ಸ್ವಲ್ಪ ವೀಕ್ ಆಗಿ ಇವಾಗ ನಮ್ಮ ಮಂಜುನಾಥ ಸ್ವಾಮಿ ಇದ್ದಾರಲ್ಲ, ಆ ಸ್ಥಳದಲ್ಲಿ ಇದ್ಲು.
ಹ್ಞೂ ಹ್ಞೂ ಧರ್ಮಸ್ಥಳ.
ಆ ಸ್ಥಳದಲ್ಲಿ ಇದ್ಲು.
ಹ್ಞೂ ಹ್ಞೂ ಹ್ಞೂ
ವೀಕ್ ಆಗಿ ಅಲ್ಲಿ ಹೋಗಿದ್ದಾಳೆ, ಇಲ್ಲ ಆಗಲ್ಲ ಇನ್ನು ಅಂದ್ಬಿಟ್ಟು ಶಿವಪ್ಪನ ಬೇಡಕ್ಕೆ.
ಹ್ಞೂ ಹ್ಞೂ
ಆವಾಗ ಏನ್ ಮಾಡಿದ್ರು, ನಾನು ಅಷ್ಟೋ ಟ್ರಾವೆಲ್ ಅಲ್ಲಿ ಸ್ವಾಮಿ ಯಾರು ಶಿವಪ್ಪ ಇರೋ ಹತ್ರ ಕೈಲಾಸಕ್ಕೆ ತಕ್ಷಣ ಹೋದೆ.
ಹ್ಞೂ ಹ್ಞೂ
ಹೋದಾಗ ಅಲ್ಲಿ ಏನಾಯ್ತು ಅಂದ್ರೆ, ಅವರು ಒಂದು ಅವರ ಕೈಯಿಂದ ಮನ್ ಇದು ಎದೆ ಭಾಗ ಇದೆಯಲ್ಲ ಸರ್, ಎದೆ ಭಾಗಕ್ಕೆ ಕೈ ಹಾಕೊಂಡು ಅಲ್ಲಿ ಕೆಲವು ಪ್ರಾಣಿಗಳನ್ನ ಬಿಡ್ತಾ ಇದ್ದಾರೆ.
ಹ್ಞೂ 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 ಓಹೋ, ಯಾವ ಥರ ಇದು?
ಅಂದ್ರೆ ಇವಾಗ ಈ ಕಲುಷಿತ ಶುದ್ಧವಾಗಿ ಎಲ್ಲ ಕೊಚ್ಕೊ ಹೋದಾಗ ಶುದ್ಧ ಪಂಚಭೂತಗಳಿಂದ ನೀರು, ಗಾಳಿ, ಬೆಂಕಿ, ವಾಯು ಇವೆಲ್ಲ ಇದು ಮಾಡಕ್ಕೆ, ಶುದ್ಧ ಮಾಡಕ್ಕೆ.
ಹ್ಞೂ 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 ಶುದ್ಧ ಮಾಡೋದಕ್ಕೆ. ಓಕೆ. ಹಾಂ.
ಹಾ ಅವು ಯಾವ ರೂಪದಲ್ಲಿ ಬರ್ತವೆ ಅಂದ್ರೆ, ಫಸ್ಟು ಬಾತ್ಕೋಳಿ, ಆ ಡಕ್ ಅಂತೀವಲ್ಲ, ಬಾತ್ಕೋಳಿ, ಬಿಳಿ ಪಾರಿವಾಳ,
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಪಿಜಾನ್ ಅಂತೀವಲ್ಲ ಅದು, ಕೊಕ್ಕರೆ ಕೊಕ್ಕರೆ ಇವು ಮೂರುನು ಸ್ವಾಮಿ ಎದೆ ಭಾಗದಿಂದ ಕೈಯಲ್ಲಿ ಬಿಡ್ತಾ ಇದ್ದಾರೆ.
ಹ್ಞೂ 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 ಹಾಂ ಓಕೆ.
ಅದು ಹಾರ್ಕೊ ಬಂದು ವಾತಾವರಣದಲ್ಲಿ. ಆಮೇಲೆ ನೆಕ್ಸ್ಟ್ ಅದಾದ್ಮೇಲೆ ಕಪ್ಪೆ ಬಿಟ್ರು.
ಹ್ಞೂ
ಫ್ರಾಗ್ ಅಂತೀವಲ್ಲ, ಕೆಲವ್ರಿಗೆ ಕನ್ನಡ ಅರ್ಥ ಎಲ್ಲ ಅದಕ್ಕೆ.
ಕಪ್ಪೆ ಗೊತ್ತಾಗುತ್ತೆ, ಯಾರು ಗೊತ್ತಾಗುತ್ತೆ, ಕಪ್ಪೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಅವು ಅದನ್ನ ಬಿಟ್ರು.
ಹ್ಞೂ
ಅದು ಕೆಲವು ಇಲ್ಲಿರೋ ನೆಗೆಟಿವ್ ಅಂಶನ ತಿಂದು ಶುದ್ಧ ಮಾಡುತ್ತೆ.
ನೀರಲ್ಲಿರೋ ನೆಗೆಟಿವ್ನಾ?
ಆ ಹಾ ಹಾ ಪಕ್ಷಿಗಳು ಅದೇ ತರ ಶುದ್ಧ ಮಾಡುತ್ತವೆ.
ಓಕೆ.
ಕಪ್ಪೆ ಆದ್ಮೇಲೆ ವಿಘ್ನ ವಿನಾಶಕ ಅವ್ರೇನ್ ಪುಟ್ಟದಾಗಿ ಬಂದು ಆ ಈ ಯಾವ್ದು ಆನೆ ಮರಿಗಳಿವಲ್ಲ, ಪುಟ್ಟ ಪುಟ್ಟದ ಆನೆ ಆನೆ ಸೈನ್ಯ ಅದನ್ನ ತಗೊಬಂದ್ರು ಅವರು ಗಜ ಪಡೆಯಲ್ಲಿ ಚಿಕ್ಕದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ದೊಡ್ಡ ಆನೆಗಳು, ದೊಡ್ಡ ಆನೆಗಳ ಸೈನ್ಯ ಆಮೇಲೆ ಬಿಟ್ರು.
ಹ್ಞೂ
ಅವರು ಕೈಯಿಂದನೇ ಎದೆ ಭಾಗದಿಂದ ಬರ್ತಾ ಇದೆ ಎಲ್ಲಾನು ಸೈನ್ಯಗಳು ಈ ತರ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟ ಮೇಲೆ ಸಿಂಹ ಹುಲಿಗಳು ಬಿಡ್ತಾರೆ.
ಹ್ಞೂ
ಇಲ್ಲಿ ನೀರೆಲ್ಲ ನಿಂತ್ಕೊಂಡು ಇದು ಶುದ್ಧ ಇದೆಯಲ್ಲ ಅದನ್ನೆಲ್ಲ ಸ್ವಚ್ಛ ಮಾಡೋದಕ್ಕೆ ಹುಲಿ ಸಿಂಹ ಎರಡು ತಿರುಗ್ಕೊಂಡು ಅವು ಎರಡು ಮಾತ್ರ ತೋರಿಸಿದ್ರು ಹುಲಿ ಸಿಂಹನ ಗರ್ಜನೆ ಮಾಡ್ಕೊಂಡು ಬರ್ ಬರೋ ರೀತಿ.
ಹ್ಞೂ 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 ಹ್ಞೂ
ಇದಾದ್ಮೇಲೆ ಸೀದಾ ಹ್ಮ್ ಇಲ್ಲಿಗೆ ಇಲ್ಲಿ ಬಂದ್ರು. ಯಾವ್ದು ಮಂಜುನಾಥ ಸ್ವಾಮಿ ವಿಗ್ರಹ, ಯಾವ್ದು ಸಾರಿ ಗೋಪುರ ಚೇಂಜ್ ಆಗುತ್ತೆ ಅಂತ ಹೇಳಿದ್ವಲ್ಲ, ನಂಜನಗೂಡು ನಂಜುಂಡೇಶ್ವರ ಗೋಪುರ ರೀತಿ ಆಗುತ್ತೆ ಅಂತ.
ಹ್ಞೂ ಹಾಂ, ಧರ್ಮಸ್ಥಳದ್ದು ಮುಂದೆ ಆ ಥರ. ಹಾಂ ಹಾಂ. ಹ್ಞೂ ಹ್ಞೂ
ಆ ಗೋಪುರ ಆಗಿದೆ.
ಹ್ಞೂ
ಸ್ವಾಮಿ ಇಲ್ಲಿ ಬಂದು ನೆಲೆಸಿದರೆ, ಮೊದ್ಲು ನೆಲೆಸಿದ್ದಾರೆ ಅಂದ್ರೆ ಸೀದಾ ಇಲ್ಲಿಗೆ ಶಿವಪ್ಪ ಅಲ್ಲಿ ಬರ್ತಾರೆ.
ಹ್ಞೂ ಹ್ಞೂ
ಆವಾಗ ಕಲ್ಕಿ ಪರಮಾತ್ಮ ಹಿಂದ್ಗಡೆಯಿಂದ ಕುದುರೆ ತಗೊಂಡ್ ಬರ್ತಾರೆ. ಅವ್ರದ್ದು ದೇವದತ್ತ ಕುದುರೆ ಇದೆಯಲ್ಲ, ಅವ್ರು ಕಾಣಲ್ಲ, ಮೊದ್ಲು ಕುದುರೆ ಬಿಡ್ತಾರೆ ಮುಂದೆ ಗೋಪುರದಿಂದ ಮುಂದೆ ಬರುತ್ತೆ.
ಹ್ಞೂ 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 ಹ್ಞೂ
ಬಂದಾಗ ಆ ಗೋಪುರ ಆಗಿರುತ್ತೆ ಅವಾಗ.
ಹ್ಞೂ
ಆ ಕುದುರೆ ಸೈನ್ಯ ಬಿಡ್ತಾರೆ, ಇವೆಲ್ಲ ವಾತಾವರಣನ ಶುದ್ಧ ಮಾಡ್ತಾರೆ.
ಹ್ಞೂ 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 ಹ್ಞೂ
ಶುದ್ಧ ಮಾಡ್ಬೇಕಾದ್ರೆ ಮತ್ತೆ ಇನ್ನೊಂದ್ ದಿನ ಏನ್ ಮಾಡಿದೆ, ಇಷ್ಟು ತೋರಿಸಿದ್ರು ಒಂದಿನ.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದ್ ದಿನ ಏನ್ ಮಾಡಿದ್ರು, ಹ್ಮ್ ಮತ್ತೆ ನನ್ನ ಕೈಲಾಸಕ್ಕೆ ಹತ್ರನೇ ಕರ್ಕೊಂಡು ಹೋದ್ರು.
ಹ್ಞೂ ಹ್ಞೂ
ಹೋಗ್ಬೇಕಾದ್ರೆ ದಾರಿನಲ್ಲಿ ಆ ಕೆಲವು ಯಾವ್ದು ಕೋಮು ಸಮುದಾಯ ಕೆಲವು ಆ ಅವು ಸೀಮಿತವಾಗಿ ಬೆಳೀತಾ ಇದೆ ಅಲ್ಲ, ಆ ಕೋಮು ಸಮೂಹ
ಹ್ಞೂ ಓಕೆ. ಹಾಂ. ಹ್ಞೂ
ಸಮುದಾಯನ ಆ ವಿಕ್ರಮಾದಿತ್ಯನ ಆ, ಕರೆಸ್ತಾರೆ ಅಲ್ಲಿ.
ಹ್ಮ್. ಹ್ಮ್ ಹ್ಮ್.
ಕರೆದಾಗ ಶಿವಪ್ಪನ ದಾರಿನಲ್ಲಿ ಹೋಗ್ಬೇಕಾದ್ರೆ ಆ, ವಿಕ್ರಮಾದಿತ್ಯ ಅವ್ರು ಬರ್ತಾರೆ.
ಹ್ಮ್. ಹ್ಮ್ ಹ್ಮ್.
ಅವಾಗ ಆ ಕೋಮು ಸಮ್ ಸಮುದಾಯ ಇರ್ತದಲ್ಲ, ಅವ್ರಿಗೆ ವಾರ್ನಿಂಗ್ ಮಾಡಿಸ್ತಾರೆ.
ಹ್ಮ್ ಹ್ಮ್. ಹ್ಮ್.
ನೀವು ಇನ್ನು ಈ ನಿಮ್ಮ ಕಾಲ ಮುಗೀತು, ಹೊರಡ್ಬೇಕು ಅಂತ ಒಬ್ಬರಿಗೆ ಹೇಳ್ತಾರೆ ಅಲ್ಲಿ.
ಹ್ಮ್. ಹ್ಮ್ ಹ್ಮ್.
ಇನ್ನು ಕಲಿ ರೂಪದಲ್ಲಿ ಇದಾರಲ್ಲ, ಅಲ್ಲಿ ವಾರ್ನಿಂಗ್ ಕೊಡಿಸ್ಬಿಟ್ಟು ತಕ್ಷಣ ಇದು ಇಲ್ಲಿ ಬರ್ತಾರೆ, ಮಂಜುನಾಥ್ ಸ್ವಾಮಿ ಇರ್ತಾರಲ್ಲ ಅಲ್ಲಿಗೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಸಣ್ಣ ಕ ಸಣ್ಣ ರೀತಿಲಿ ಆ, ಒಬ್ಬ ಹೆಂಗ್ಸು ಅಲ್ಲಿಂದ ಬಂದಿರ್ತ ಬಂದಿರ್ತಾಳೆ ನೋಡಿ, ವೆಂಕಟೇಶ್ವರ ಇದ್ದ ಜಾಗದಿಂದ.
ಹ್ಮ್ ಹ್ಮ್. ಹಾಂ.
ಅವಳು ಅಲ್ಲಿ ಇರ್ತಾಳೆ.
ಹ್ಮ್.
ಆ, ಆವಾಗ ಆ ವಿಕ್ರಮಾದಿತ್ಯ ಅವರು ವಾರ್ನಿಂಗ್ ಮಾಡ್ತಾರೆ, ನೋಡು ಇನ್ನು ನಿನ್ ಕಾಲ ಮುಗೀತು, ತಿರುಗಿ ನೋಡದೆ ಒಯ್ತಾ ಇರ್ಬೇಕು ಅಂದ್ಬಿಟ್ಟು ವಾರ್ನಿಂಗ್ ಮಾಡ್ತಾರೆ ವಿಕ್ರಮಾದಿತ್ಯ ಅವರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಲ್ಲೂ ವಾರ್ನಿಂಗ್ ಮಾಡ್ಬಿಟ್ಟು, ಎರಡು ಕಡೆ ವಾರ್ನಿಂಗ್ ಮಾಡ್ಬಿಟ್ಟು ಅವರು ಸೀದಾ ಹ್ಮ್, ಸ್ವಾಮಿ ಸೈನ್ಯಕ್ಕೆ ಹೋಗ್ಬಿಡ್ತಾರೆ.
ಹ್ಮ್. ಹ್ಮ್. ಓಕೆ.
ಅವರು ಮುಂದೆ ಮಾತಾಡಲ್ಲ, ಬೊಕ್ಕೊಂಡು ಹೊರಡ್ಬಿಡ್ತಾರೆ.
ಹ್ಮ್.
ತಿರುಗಿ ನೋಡದೆ ಹೋಗ್ಬೇಕು ಅಂದ ತಕ್ಷಣ ಆ ಕಡೆ ಒಬ್ ಎಡಗಡೆ ಒಬ್ರು ಬಲಗಡೆ ಒಬ್ರು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಅದು ಡೀಟೇಲ್ಸ್ ಆಗಿ ಹೇಳೋದ್ ಬೇಡಿ, ಅದು ಯಾಕೆಂದ್ರೆ ಮುಂದೆ ಪ್ರಾಬ್ಲಮ್ ಆಗುತ್ತೆ.
ಓಕೆ.
ಒಂದು ಒಂದೆರಡು ಸಮುದಾಯ ಸಮುದಾಯ ಅಂತ ಹೇಳಿರ್ತೀನಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹಿಂಗ ಆಗಿದೆ ಸರ್ ಧ್ಯಾನದಲ್ಲಿ.
ಓಕೆ, ಈಗ ಇದು uttarakhand ದಲ್ಲಿ ಆ ಭೂಕುಸಿತ ಆಯ್ತಲ್ಲ, ಆ, ಇದು ಆ, ಒಂದಷ್ಟು ಜೀವಗಳು ಹೋಗಿದಾವೆ ಅಲ್ಲಿ, ಊರು ಮುಚ್ಚಿದೆ.
ಹ್ಮ್ ಹ್ಮ್. ಹ್ಮ್.
ಸೊ ಇದ್ರ ಬಗ್ಗೆ ಏನು ಸೂಚನೆ ಕೊಟ್ಟಿರಲಿಲ್ಲ?
ಅಂದ್ರೆ ಮೊದ್ಲು ಮೊದ್ಲು ಅಂದ್ರೆ ಒಂದ್ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಕಡೆ ಆದ್ರೆ ಅದನ್ನ ಇಂಥ ಜಾಗದಲ್ಲಿ ಹಿಂಗಾಗುತ್ತೆ ಅಂತ ಹೇಳ್ತಾ ಇದ್ರು.
ಹ್ಮ್.
ಇವಾಗ ನಾನಾ ಕಡೆ ಆಗಿದೆಯಲ್ಲ, ಅದು ನನಗೆ ಪೇಶಿಪ್ ಅಲ್ಲಿ ಕರ್ಕೊಂಡೋಗಿ ಅದನ್ನ ಚೈನ್ ಲಿಂಕ್ ಮಾಡಿದಾರಲ್ಲ ಸರ್, ಅದರಿಂದ ಸ್ಥಳಗಳ ಹೆಸರು ಬರಲ್ಲ, ಭಾಗದ ಹೆಸರು ಹೇಳ್ಬೋದು.
ಹ್ಮ್ ಹ್ಮ್.
ಈಗ ನೋಡಿ, ಆ, ನಮ್ಮ ಆ, ಇವಾಗ ನಾನು ಮೇಘ ಸ್ಫೋಟ ಎಲ್ಲಿಂದ ಆಗುತ್ತೆ ಅಂತ ಹೇಳಿದ್ವಿ, ಯಾವ್ದು ಗಿಲ್ಗಿಟ್ಟು ಇದಾಯ್ತಲ್ಲ, ಆ, ಚೈನಾ ಆವರಿಸ್ಕೊಂಡದಲ್ಲ ಅಲ್ಲಿಂದ, ಹ್ಮ್, ಆ, ಮತ್ತೆ ಆ, uttarakhand, ಹಿಮಾಚಲ ಪ್ರದೇಶ, ಜಾರ್ಖಂಡ್ ಆ ನ್ಯಾರಕ್ಕಿದೆ.
ಹ್ಮ್. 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 ಹ್ಮ್.
ಆಮೇಲೆ ಮೊದ್ಲು ಭೂಮಿ ಟೊಳ್ಳಾಗಿರೋದು ತೋರಿಸಿದ್ದಾರೆ, ಅದನ್ನು ಹೇಳಿದ್ವಿ.
ಹಾಂ.
ಆ ಟೊಳ್ಳಾಗಿರೋ ಜಾಗದಲ್ಲಿ ಇವಾಗ ಸುಮ್ನೆ ಮೇಲೆ ಮೇಲ್ಪದ್ರ ಬೆಟ್ಟ ಗುಡ್ಡಗಳು ಹೆಂಗಿದೆ ಹಂಗಿದೆ.
ಹ್ಮ್ ಹ್ಮ್.
ಜಾಸ್ತಿ ಮಳೆಗಳಾದಾಗ, ಮೇಘಸ್ಫೋಟ ಆದಾಗ ಅಲ್ಲಿ ನೀರಿನ ಅಂಶ ಒಳಗಡೆ ಇಳಿತಾ ಇಳಿತಾ ಕುಸಿತಿದೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಒಂದು ಜಾಗ ಆಗಿದ್ರೆ ತೋರಿಸ್ತಾರೆ. ಇವಾಗ ನಾ ಎಲ್ಲಾ ಕಡೆನೂ ಆಗೋದ್ರಿಂದ ಅದು ಒಂದ್ ಕಡೆ ಅವರು ನನಗೆ ಸೂಚನೆ ಕೊಟ್ಟಿಲ್ಲ ಇಂಥ ಕಡೆ ಹಿಂಗೆ ಅಂತ.
ಹ್ಮ್. ಹ್ಮ್.
ಏರ್ ಒಂದೊಂದು ಭಾಗ ಏರಿಯಾ, ಇವಾಗ ತೈವಾನಿಂದ ಹಿಡಿದು ಚೈನಾದಿಂದ ಹಿಡಿದು ಅಲ್ಲಿ ಆ, ಆಕ್ರಮಿತ ಪ್ರದೇಶ ಇದೆಯಲ್ಲ ಚೈನಾದವರು ಅಲ್ಲಿ ಆ ಇಟ್ಟು ಡಾಕಾ, ಯಾವುದು ಡಾಕಾನು ಸೇರಿ ಅಲ್ಲಿ
ಹ್ಮ್. ಹ್ಮ್, ಹ್ಮ್. ಹ್ಮ್ ಬಾಂಗ್ಲಾದೇಶದ ರಾಜಧಾನಿ ಢಾಕಾ.
ಹ್ಮ್ ಹ್ಮ್ ಹಿಮಾಚಲದಿಂದ ಸ್ಟ್ರೈಟು ಅಲ್ಲೊಂದು ಎಳೆ ಹಾಕ ಬಂದಿದ್ದಾರೆ ಡೆಲ್ಲಿಯಿಂದ ನಮ್ಮ ಇಲ್ಲಿವರೆಗೂನು, ಮಧ್ಯಪ್ರದೇಶ ಅಲ್ಲಿವರೆಗೂನು. ಅಲ್ಲಿ ಆ ಭಾಗ ಅವಾಗ ಅವಾಗ ಆಗುತ್ತೆ. ಮಳೆ ಯಾವಾಗ ಜಾಸ್ತಿ ಆಗುತ್ತೆ ಆ ಕಡೆ land slide ಆಯ್ತದೆ. ಆಮೇಲೆ ಮಣ್ಣು ಮಿಕ್ಸಿ ನೀರಲ್ಲಿ ಮಿಕ್ಸ್ ಆಗಿ ಭೂಮಿ ಒಳಗಡೆ ಹೋಗುತ್ತೆ. ಮೊದ್ಲೇ ಭೂಕಂಪ ಆಗಿದೆಯಲ್ಲ, ಅಲ್ಲಿ ಪದರೆಗಳು ಬಿಟ್ಟಿದೆಯಲ್ಲ ನೋಡಿ, ಯಾವ್ದು ಹೇಳಿ
ಪದರೆಗಳು ಗ್ಯಾಪ್ ಇರುತ್ತಲ್ಲ, ಅದ
ಹಾ ಗ್ಯಾಪ್ ಗ್ಯಾಪ್ ಕೊಟ್ಟಿದೆ. ಇವಾಗ ಭೂಕಂಪ ಆಗಿರೋದು ಅದಕ್ಕೋಸ್ಕರನೇ ಮೊದ್ಲು ಹೇಳಿದೀವಿ, ಗ್ಯಾಪ್ ಕೊಟ್ಟಿರುತ್ತೆ.
ಈಗ ಮುಂದೆ ಇನ್ನು ಬೇರೆ ಏನಾದರೂ ನಡೆಯುತ್ತಾ ಘಟನೆಗಳು ಬೇರೆ ತರದ್ ಏನಾದರೂ ತೋರಿಸಿದಾರ?
ಅದೇ ಇದನ್ನ ಹೇಳಿದ್ವಲ್ಲ ಸರ್, ಈಗ ಶಿವಪ್ಪ ಇದನ್ನ ಮಾಡ್ತಾರೆ, ಇದೆಲ್ಲ ನಡೆದು ನಡೀತಾ ಒಂದು ಎಂಟು ವರ್ಷ ನಡೀತಿದೆ ಅಂತ ಹೋದ್ ಸರಿ ಹೇಳಿದ್ವಿ. ಎಂಟು ವರ್ಷ ನಡೀತಾ ನಡೀತಾ ಇದು ಲಾಸ್ಟ್ಗೆ ಇದು ಶುದ್ಧವಾಗ ನೀರು ಪಂಚಭೂತಗಳು ಶುದ್ಧ ಆಗಕ್ಕೆ ಈ ಪ್ರಾಣಿ ಪಕ್ಷಿಗಳನ್ನ ಬಿಟ್ಟಿರೋದು ಅವರು.
ಓಕೆ ಓಕೆ
ಲಾಸ್ಟ್ಗೆ ಕುದುರೆ ಬರೋದು ಯಾಕೆ ಅಂದ್ರೆ ಅವಾಗ ರಾಜರ ಆಳ್ವಿಕೆ ಆಗುತ್ತೆ, ಕಲ್ಕಿ ಪರಮಾತ್ಮ ಬಂದು ಅದನ್ನ ಸ್ಥಾಪನೆ ಮಾಡ್ತಾರೆ ಅಂತ. ಆ ಮಂಜುನಾಥ ಸ್ವಾಮಿ ಗೋಪುರ ಆಗುತ್ತಲ್ಲ, ಆವಾಗ ಕುದುರೆ ಬಂತು ಅಂತ ಹೇಳಿದ್ನಲ್ಲ ನೋಡಿ, ಕುದುರೆ ಸೈನ್ಯ, ದೇವದತ್ತ ಕುದುರೆ ಬಿಡ್ತಾರಲ್ಲ, ಆವಾಗ ನೆಕ್ಸ್ಟ್ ಅವ್ರು ಬರ್ತಾರೆ ಹಿಂದೆ, ಅಲ್ಲಿಂದ ಸ್ವಾಮಿ ಆಳ್ವಿಕೆ ಸ್ಟಾರ್ಟು.
ಆಗ ಸೊ ಈಗ ಅಮೇರಿಕಾದಲ್ಲಿ ಒಂದಷ್ಟು trump ಈಗೇನು ಫಿಫ್ಟಿ ಪರ್ಸೆಂಟು ಟ್ಯಾಕ್ಸ್ ಇದು ಮಾಡ್ತಾ ಇದ್ದಾರಲ್ಲ, ಇದು ಇದುವರೆಗೂ ಎಲ್ಲೂ ಇಲ್ಲದೆ ಇರೋದು ಈಗ ಡೈರೆಕ್ಟಾಗಿ ಹಿಂದಿ ಭಾರತದ ಮೇಲೆ ಈ ಥರ ಒಂದು ಏರಿಕೆ ಮಾಡಿರೋದು ಎಲ್ಲರಿಗೂ ಅದು ಡಿಸ್ಟರ್ಬ್ ಆಗೈತೆ, ಇದನ್ನು ಯಾರೂ ಒಪ್ತಾ ಇಲ್ಲ, ಬೇಕು ಅಂತಲೇ ಇದನ್ನು ಮಾಡಿರೋದು ಅಂತೇಳಿ ಕಾಣಿಸ್ತಾ ಇದೆ. ಇದ್ರ ಇದ್ರದ್ದು ಎಫೆಕ್ಟು modi ಗೆ ಆಗ್ಬೋದು, ಭಾರತಕ್ಕೆ ಆಗ್ಬೋದು, ಇವೆಲ್ಲ ಒಂದು ಸ್ವಲ್ಪ ನಮಗದು ಇಲ್ಲ ಅಮೇರಿಕಕ್ಕೆ ಏನಾನ ಡ್ಯಾಮೇಜ್ ಇರೋದಕ್ಕ, ಇಲ್ಲ ಏನಕ್ಕೆ ಇದು ಈ ಥರ ಅವರು ಮಾಡಿರೋದು, ಇದ್ರ ಬಗ್ಗೆ ಏನಾದರೂ ಐಡಿಯಾ ಇದೆಯಾ?
ಅವ್ರಿಗೆ ಬೀಳುತ್ತೆ. ಅದು ಏನಂದ್ರೆ ಸರ್, ಇವಾಗ ನಮ್ಮ ಭಾರತನ ಯಾವುದೇ ರೀತಿನಲ್ಲೂ ಒಂಚೂರು ಏರ್ಪೇರ್ ಆಗ್ಬೋದು ಅಷ್ಟೇ, ಯಾವುದು ವ್ಯಾಪಾರದ ಆ ತಕ್ಷಣಕ್ಕೆ. ಆಮೇಲೆ ಭಾರತನ ಯಾರು ತಡೆದು ನಿಲ್ಸಕ್ ಆಗಲ್ಲ ಅಭಿವೃದ್ಧಿ ಪಥದಲ್ಲಿ. ಇವಾಗ ಏನಂದ್ರೆ ಒಂಚೂರು ರಫ್ತು ಆಮದಲ್ಲಿ ಸ್ವಲ್ಪ ತೊಡಕುಂಟಾಯ್ತದೆ, ಅದನ್ನ ಸರಿ ಮಾಡ್ಬಿಡ್ತಾರೆ ಮೋದಿಜಿ ಅವರು. ಆದ್ರೆ ಅವ್ರಿಗೆ ಎಫೆಕ್ಟ್ ಆಗೋದು ಇದು, ನಮ್ಗೇನ್ ತೊಂದ್ರೆ ಆಗಲ್ಲ. ಅವ್ರ ಯಾಕೆ ಅಂದ್ರೆ ಅಮೇರಿಕನೇ ಮುಂದೆ ಇರಲ್ಲ ಅಂದಾಗ ಇವಾಗ ಅವರು ಅದನ್ನ ಅದ್ ಮುಗಿಸಕ್ಕೆ ಅವರೇ ಒಂದು ದಾರಿ ಮಾಡ್ಕೋತಾ ಇದ್ದಾರೆ.
ಅದನ್ನ ಅದನ್ನ ಇವಾಗಿಂದ ಮಾಡ್ತಾ ಇದ್ದಾರೆ trump ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇದು ಪ್ರಾರಂಭ ಅವ್ರಿಗೆ ಅಷ್ಟೇ. ಅವ್ರಿಗೂ ಹೊಡೆತ ಬೀಳಕ್ಕೆ, ಬೇರೆಯವ್ರಿಗೆ ಹೊಡೆತ ಕೊಡೋಣ ಅಂತ ಹೋಗ್ತಾ ಇದ್ದಾರೆ, ಅವ್ರಿಗೆ ಹೊಡೆತ ಬೀಳುತ್ತೆ ಇದು.
ಹ್ಮ್ ಓಕೆ.
ಭಾರತಕ್ಕೆ ತಕ್ಷಣ ಸ್ವಲ್ಪ ತೊಂದರೆ ಆಯ್ತದೆ ಅಷ್ಟೇ.
ಹ್ಮ್
ಭಾರತ ಯಾವತ್ತು ಇದಾಗಲ್ಲ, ಏನ್ ಹೇಳಿ, ಕೆಳಗೆ ಇಳಿಯಂತ ಚಾನ್ಸ್ ಇಲ್ಲ, ಏರ್ಪೇರ್ ಆಗುತ್ತೆ ಸ್ವಲ್ಪ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಏನಂದ್ರೆ ಸ್ವಾಮಿ ಏನ್ ಮಾಡ್ತಾರೆ ಅಂದ್ರೆ, ಎಷ್ಟು ನಮ್ಗೆ ಅಭಿವೃದ್ಧಿ ಸಿಗುತ್ತೆ ಅಷ್ಟು ಜನಸಂಖ್ಯೆ ಇಲ್ಲಿ ಕಮ್ಮಿ ಆಗ್ತಾ ಹೋಗ್ತದೆ.
ಹ್ಮ್
ಕಮ್ಮಿ ಇವಾಗ ನಮ್ಗೆ ಆಹಾರ ಪದಾರ್ಥಗಳು ಸಹ ಇವೆಲ್ಲ ಜನಕ್ಕೆ ಜನನೂ ಅಷ್ಟೇ ಇರ್ಬೇಕು, ಆಹಾರ ಪದಾರ್ಥಗಳು ಅಷ್ಟೇ ಇದಾಗ್ಬೇಕು, ಸಮತೋಲನ ಕಾಪ ಸಪ್ಲೈ ಆಗ್ಬೇಕು. ಆ ತರ ಸಮತೋಲನ ಕಾಪಾಡ್ತಾರೆ ಅವರು.
ಹ್ಮ್ ಹ್ಮ್
ಭಾರತನ ನಾವು ಇವರು ಮೋದಿಜಿನೂ ನಡೆಸ್ತಾ ಇಲ್ಲ, ಯಾರು ಯೋಗಿಜಿನೂ ನಡೆಸ್ತಾ ಇಲ್ಲ, ಅಮೆರಿಕದ trump ನಡೆಸ್ತಾ ಇಲ್ಲ, ರಷ್ಯಾದ putin ನಡೆಸ್ತಾ ಇಲ್ಲ, ಸ್ವಾಮಿನೇ ನಡೆಸ್ತಾ ಇರೋದು ಇವಾಗ ಪರೋಕ್ಷವಾಗಿ.
ಹ್ಮ್ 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 ಓಕೆ.
ಏನಂದ್ರೆ ಪ್ರತ್ಯಕ್ಷವಾಗಿ ಇವರು ಕಾರ್ಯಗಳು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಆ ಸೈನ್ಯದಲ್ಲಿ ಅವರು ಸೇರ್ಕೊಂಡಿದ್ದಾರಲ್ಲ, ಅವ್ರು ಬೇರೆ ಅಲ್ಲ, ಕಲ್ಕಿ ಪರಮಾತ್ಮ ಸೈನ್ಯದಲ್ಲಿ ಇರೋರೆ ಮೋದಿಜಿ, ಯೋಗಿಜಿ ಇವರೆಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ನಾವು ಡೀಟೇಲ್ ಆಗಿ ನಾವು ಹೇಳಕ್ಕಾಗಲ್ಲ, ಹೆಂಗೆ ಅದ ಹೆಂಗ್ ಯಾವ ತರ ಸಾಧ್ಯ ಅಂತಾರೆ. ಆಧ್ಯಾತ್ಮಿಕದಲ್ಲಿ ನೋಡಿದ್ರೆ ಅದು ಸಾಧ್ಯ, ಅದು ಹೊರತುಪಡಿಸಿ ಬೇರೆ ರೀತಿಲಿ ನೋಡಿದ್ರೆ ಅದು ಸಾಧ್ಯ ಇಲ್ಲ ಅಂತ ಕಂಡು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಅಂತವ್ರಿಗೆ ನಾವ್ ಏನು ಮಾಡಕ್ ಆಗಲ್ಲ. ಇದು ತುಂಬಾ ಸನಾತನ ಧರ್ಮದಲ್ಲಿ ಗುರು ಪರಂಪರೆ ಏನಿದೆ, ಗುರುಗಳು ಅವರಿಂದ ಏನು ವಿದ್ಯೆ ಕಲಿ ಕಲಿತಾರೆ ಆಧ್ಯಾತ್ಮಿಕವಾಗಿ, ಅವ್ರಿಗೆ ಮಾತ್ರ ಒಳಮರ್ಮ ಗೊತ್ತಿರುತ್ತೆ ಸರ್.
ಹ್ಮ್ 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 ಓಕೆ.
ಹೊರಗೆ ಇದು ಗೊತ್ತಾಗಂತ ವಿಷಯ ಅಲ್ಲ. ಇದು ನಾವು ಹೇಳೋ ವಿಷಯನ ಅವರು ಯೋಚನೆ ಮಾಡಬೇಕು ಅಂದ್ರೆ ಆಧ್ಯಾತ್ಮದಲ್ಲಿರೋ ಪ್ರತಿಯೊಬ್ಬರಿಗೂ ಅರ್ಥವಾಗುತ್ತೆ.
ಹ್ಮ್ ಹ್ಮ್
ಪ್ರಾರಂಭದಲ್ಲಿರೋರ್ಗು ಅವ್ರಿಗೆ ಸೂಚನೆ ಸಿಕ್ಕಿರ್ತದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದನ್ನ ಬೇರೆ ರೀತಿಲಿ ನಮ್ ಈಗ ರಾಜಕೀಯದಲ್ಲಿ ಅಥವಾ ಹಣಕಾಸು ವ್ಯವಹಾರದಲ್ಲಿ ನೋಡಿದ್ರೆ ಅರ್ಥ ಅರ್ಥ ಆಗಲ್ಲ.
ಹ್ಮ್ ಹ್ಮ್
ಆ ಸ್ಟೇಜ್ ತಲುಪಬೇಕು ಅಂದ್ರೆ ಧ್ಯಾನದ ಮುಖಾಂತರನೇ ತಲುಪಿರ್ಬೇಕು, ಅಂತವ್ರಿಗೆ ಮಾತ್ರ ಇದು ಅರ್ಥವಾಗೋದು.
ಹ್ಮ್ ಹ್ಮ್
ಇವಾಗ ಆಡಳಿತ ಕಲ್ಕಿ ಪರಮಾತ್ಮ ಮಾಡ್ತಾ ಇರೋದು ಇಲ್ಲಿ.
ಓಕೆ.
ಎಷ್ಟು ಜನ ಬೇಕು ಅಷ್ಟು, ಎಷ್ಟು ಆಹಾರ ಅವ್ರಿಗೆ ಸಿಕ್ಕಬೇಕು ಅದೆಲ್ಲ ಅವರೇ ನೋಡ್ತಾ ಇರೋದು.
ಹ್ಮ್ ಹ್ಮ್
ಇವರು ನಾವು ಪಾತ್ರಧಾರಿಗಳು ಭೂಮಿನಲ್ಲಿ ಮನುಷ್ಯ,
ಹ್ಮ್ ಹ್ಮ್ ಹ್ಮ್
ನಾವು ಪಾತ್ರ ನಿರ್ವಹಿಸ್ತೀವಿ ಅಷ್ಟೇ.
ಹ್ಮ್
ಹ್ಮ್
ಸೊ ಓಕೆ, ಒಂದಷ್ಟು ಒಳ್ಳೆ ವಿಚಾರಗಳು ಹೇಳಿದ್ದೀರಾ. ಸೊ ಇದಕ್ಕೆ ರಷ್ಯಾ ಕೂಡ ಭಾರತಕ್ಕೆ ಸಪೋರ್ಟ್ ಇರುತ್ತೆ ಅನ್ನೋದು ಕಾಣಿಸ್ತಾ ಇದೆ ಎಲ್ಲ ಇದರಲ್ಲಿ. ಅಮೇರಿಕದ್ದು ಏನು ಈಗ america ಈ ಒಂದು ನಿಲುವು ತಗೊಂಡಿದೆ, ಇದಕ್ಕೆ ಆಪೋಸಿಟ್ ಇದ್ದಾವೆ ಎಲ್ಲವು.
ಋಷಿ ಭೂಮಿ ಸರ್ ಅದು.
ಹ್ಮ್
putin ಅವರಿರೋದು rushya, ಋಷಿ ಭೂಮಿ.
ಹ್ಮ್.
ನಮ್ದು ದೇವಭೂಮಿ, ದೇವರು ಇಲ್ಲಿ ಅವತಾರ ಬರೋದು.
ಹ್ಮ್ ಹ್ಮ್
ಹಂಗಾಗಿ ಎರಡು ಒಂದೇನೆ ಯಾವಾಗ್ಲೂ.
ಹ್ಮ್
ಆ, ಇದು ಯಾರು ಚೇಂಜ್ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್
ಯಾರೇ ಬಂದ್ರು ಯಾರೇ ಇದ್ ಮಾಡಿದ್ರು ಎಷ್ಟೇ ಯುದ್ಧ ಆದ್ರೂನು ಆ, ಇವು ಚೇಂಜ್, ಈ ಪ್ರದೇಶಗಳು ಚೇಂಜ್ ಆಗಲ್ಲ.
ಹ್ಮ್ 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 ಹ್ಮ್
ಇದು ಯಾಕೆ ಅಂದ್ರೆ ನಮ್ಮ ಆ, ಸೀತಾಮಾತಾ ಭೂಮಿ, ಅವರು ಆ ಋಷಿಗಳು ಮತ್ತೆ ಇಲ್ಲಿ ದೇವರು ಹುಟ್ಟಿ ಬರೋ ಸ್ಥಳಗಳು ಯಾವತ್ತೂ ಏನೂ ಆಗಲ್ಲ.
ಹ್ಮ್ ಹ್ಮ್
ಆದ್ರೆ ಪ್ರಳಯ ಬರುತ್ತೆ ಬರಲ್ಲ ಅಂತಲ್ಲ, ಶುದ್ಧ ಮಾಡ್ತಾರೆ ಎಲ್ಲಾ ಕಡೆನು.
ಹ್ಮ್ ಹ್ಮ್
ಶುದ್ಧ ಮಾಡಿದ್ಮೇಲೆ ಹೊಸ ಆ, ಇದನ್ನ ಆ, ಪಂಚಭೂತಗಳಿಂದ ಹೊಸ ವಾತಾವರಣ ಸಿಗುತ್ತೆ.
ಹ್ಮ್ ಹ್ಮ್
ಆ, ಅಮ್- ಅಮೃತ ಕಳಶ ಅವಾಗ ತಗೊಬಂದು ಶಾಂತಿ ಮಾಡಿ ಎಲ್ಲ ಸ್ಥಾಪನೆ ಮಾಡ್ತಾರೆ.
ಹ್ಮ್. ಹ್ಮ್
ಈ ಎಂಟು ವರ್ಷ ಜಾಸ್ತಿ ಇಲ್ಲ ಸರ್, ಎಂಟು ವರ್ಷ ನಡೀತಿದೆ. ಆ, ಇವಾಗಿಂದ ಚೇಂಜ್ ಆಗಿ ನಾವು ಹ್ಮ್ ಮ- ಮನುಕುಲ ನಾವು ಏನ್ ಮಾಡ್ಬೇಕು ಆ, ಅಷ್ಟನ್ನ ನಮ್ಮ ಸನಾತನ ಧರ್ಮದ ಗುರುಗಳವರಲ್ಲ, ಪರಂಪರೆ ಗುರುಗಳು, ಆ ಪರಂಪರೆಯಲ್ಲಿ ಬಂದಿರೋರ್ನ ತಿಳ್ಕೊಂಡು ಅವರು ಧ್ಯಾನ ಆ, ಮತ್ತು ದಾನ, ಯಾರು ಕೊಡ್ಬೇಕು ಯಾರಿಗೆ ಬಿಡ್ಬೇಕು, ದಾನಗಳು ಯಾವ ರೀತಿ ಮಾಡ್ಬೇಕು ಅದು ತಿಳ್ಕೋಬೇಕು.
ಚೇಂಜ್ ಆಗಿದೆ. ಹ್ಮ್ ಹ್ಮ್. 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 ಹ್ಮ್
ಆ, ಆಮೇಲೆ ಆ, ನಾವು ಏನ್ ನಾವು ಸಂಪಾದನೆ ಮಾಡ್ತೀವಿ ಅದನ್ನ ದೇವ್ರಿಗೆ ಅರ್ಪಿಸಿ ನಮ್ಮ ಮನ್ಸಲ್ಲಿ ಉದ್ಗಡ್ಡಿ ಕರ್ಪೂರ ಹಚ್ಚಿ ನಾವು ಅದನ್ನ ಸಂಪಾದನೆ ಮಾಡ್ಕೊ ಬಂದಿಟ್ಟು ಪೂಜೆ ಮಾಡ್ಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್
ಮನ್ಸಲ್ಲಿ ಆ, ನಿನ್ ನಿಂದಪ್ಪ ನೀನ್ ಕೊಟ್ಟಿದೀಯ, ಇದರಿಂದ ನಾವು ಆ, ನಮ್ಮ ಜೀವನ ಸಾಗಿಸ್ತಾ ಇದೀವಿ, ಎಲ್ಲ ನಿಂದೆ, ನಾವು ಪಾತ್ರಧಾರಿಗಳು, ನಮ್ಮನ್ನ ಒಳ್ಳೆ ರೀತಿಲಿ ನಡೆಸಪ್ಪ ಅಂತ ಒಂದು ಪ್ರಾರ್ಥನೆ ಮಾಡ್ಕೊಂಡು ಏನ್ ಬರುತ್ತೆ ಅದನ್ನ ಜೀವನದಲ್ಲಿ ಸಾಕಾರವಾಗಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಓಕೆ.
ಹ್ಮ್
ಸೊ ಒಳ್ಳೇದಾಗಲಿ. ಇನ್ನೇನಾನ ವಿಚಾರ ಇದ್ದಾಗ ಫೋನ್ ಮಾಡಿ ತಿಳಿಸಿ, ಅದನ್ನು ನಮ್ಮ ವೀಕ್ಷಕರಿಗೆ ನಾನು ತೊಗೊಂಡ್ಬಂದು ತೋರಿಸ್ತೀನಿ. ಸೊ ಮತ್ತೆ ಮಾತಾಡ್ತಾ ಹೋಗೋಣ.
ಮಾತಾಡೋಣ ಸರ್.
ಓಕೆ, ನಮಸ್ಕಾರ.
ನಮಸ್ತೆ, ಎಲ್ಲ ವೀಕ್ಷಕರಿಗೂ ನಮಸ್ತೆ.
ಓಕೆ, ಒಂದು ಗುಡ್ಡ ಕುಸಿತ ಏನಾಗೈತೆ ಇದ್ರ ಬಗ್ಗೆನೇ ಮಾತಾಡ್ಸೋದಿತ್ತು, ಹಾಗಾಗಿ ಮಾತಾಡಿಸಿದ್ವಿ. ಸೊ ಅವ್ರಿಗೆ ಇನ್ನೂ ಬೇರೆ ಬೇರೆ ವಿಚಾರಗಳನ್ನು ಅಷ್ಟರಲ್ಲಿ ತಿಳಿಸಿದ್ದಾರೆ. ಬಟ್ ಈ ಥರ ಇದೇ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಥರ ಐಡೆಂಟಿಫಿಕೇಷನ್ ಮಾಡೋಷ್ಟು ಅವ್ರಿಗಿಲ್ಲ. ಎಲ್ಲ ಕಡೆ ತೋರಿಸಿರೋದ್ರಿಂದ ಯಾವುದು ಏನು ಅಂತ ಗೊತ್ತಾಗ್ತಾ ಇಲ್ಲ ಅವ್ರಿಗೂ ಕೂಡ. ಬಟ್ ಆಗೋದಂತೂ ಆಗ್ತಾ ಇದೆ. ಸೊ ಅದನ್ನು ಸೊ ನಾವೇನೇ ಆದ ಮೇಲೆ ಗೊತ್ತಾಗ್ತಾ ಇದೆ ಈ ಥರ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ರಾಜೀವ್ ಅವರೇನಾದ್ರು ತಿಳಿಸಿದ್ರೆ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.